ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು ಅತುಲ್ ಒಂದು ಗಾಡಿ ಕಳಿಸ್ಕೊಡ್ತಿಲ್ಲ, ಆಟೋ ಗಾಡಿ.
ಹಾಂ, ನಮ್ಮದೇ ಅದು.
ಎಷ್ಟು ಮಾಡಲ್ ಇದು?
Two thousand thirteen.
Two thousand thirteen ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ರು?
Owner second.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂದೆ ಗಾಡಿದು?
ಇಲ್ಲ ಇಲ್ಲ, ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಲಾಸ್ಟ್ ಆಗೈತೆ.
ಅದನ್ನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಎಲ್ಲ ಫ್ರೆಶ್ ಮಾಡಿಕೊಡ್ತೀವಿ.
ಫ್ರೆಶಾಗಿ ಮಾಡಿಸ್ಕೊಡ್ತೀರಾ?
ಹಾಂ, ಯಾಕಂದರೆ ಬೇರೆ ಕಷ್ಟ ಇದು ಮಾಡೋದು ಆಗೋದಿಲ್ಲ.
ಹಾಂ ಹಾಂ ಹಾಂ.
ಏನಿದ್ರು ಫ್ರೆಶ್ ಮಾಡಿ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಬೇಕಲ್ಲ.
ಹಾಂ, ಓಕೆ ಓಕೆ. ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಅದಕ್ಕೋಸ್ಕರ ಲೋನ್ ಏನೂ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಎಂಬತ್ತು ಆಗಿರ್ಬೋದು.
ಎಂಬತ್ತು ಹೊಡಿದೆಯಾ?
ಹ್ಞೂ.
ಟೈರ್ಗಳನ್ನು?
ಅದು ಯೂಸ್ ಆಗಲ್ಲ ಗಾಡಿ.
ಹಾಂ ಹಾಂ.
ನಾವು ಓನ್ ಯೂಸ್ ಮಾಡಿಕೊಂಡಿರೋದು ಗಾಡಿ ಅದು.
ಹೌದಾ? ಇವಾಗ ರನ್ನಿಂಗ್ ಇದೆ ಗಾಡಿ?
ಹಾಂ ಹಾಂ, ಗಾಡಿ ಫುಲ್ ಕಂಡೀಷನ್ ಐತೆ. ಹೊಸ ಬ್ಯಾಟ್ರಿ ಹಾಕ್ಸಿದ್ದೀವಿ.
ಹಾಂ.
ಹೊಸ ಸ್ಟಾರ್ಟ್ ಸ್ಟಾರ್ಟ್ರ್ ಐತೆ.
ಹ್ಞೂ.
ಮತ್ತು ಒಂದು ಹೊಸ ಟೈರ್ ಐತೆ ಒಂದು ಒಂದು ಸೈಡುದು.
ಹಾಂ.
ಇನ್ನೊಂದು ರೀಬೋಲ್ಟು.
ಹೌದಾ?
ಆಮೇಲೆ ಟಿಂಕರಿಂಗ್ ಗಿಂಕರಿಂಗ್ ಏನೂ ಇಲ್ಲ, ಎಲ್ಲ ಕ್ಲೀನ್ ಆಗೈತೆ ಗಾಡಿ.
ಹಾಂ, ಓಕೆ ಓಕೆ.
ಇಂಜಿನ್ ಕೆಲಸ ಫ್ರೆಶ್ ಆಗಿ ಎರಡು ಸರ್ವಿಸ್ ಆಗೈತೆ, ಆಯಿಲ್ ಚೇಂಜ್.
ಹೌದಾ?
ಹಾಂ, ಆಯಿಲ್ ಚೇಂಜ್ ಎರಡು ಸರ್ತಿ ಆಗೈತೆ ಅಷ್ಟೇ.
ಇದು ಲೊಕೇಶನ್ ಎಲ್ಲಿ ಬರ್ತದೆ? ಹ್ಞೂ, ಲೊಕೇಶನ್ ಎಲ್ಲಿ ಬರ್ತದೆ ವೆಹಿಕಲ್?
ಇದು ಪಿರಿಯಾಪಟ್ಟಣ ಅಸ್ವಾಳು.
ಪಿರಿಯಾಪಟ್ಟಣ.
ಅಸ್ವಾಳು.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಇಪ್ಪತ್ತೈದು ಬರ್ಬೋದು.
ಇಪ್ಪತ್ತೈದು ಕೊಡ್ತದಾ?
ಹ್ಞೂ, ಮೈಸೂರು ಡಿಸ್ಟಿಕ್ ನಮ್ಮದು.
ಹಾಂ ಹಾಂ.
ಪಿರಿಯಾಪಟ್ಟಣ ತಾಲೂಕು ಅಸ್ವಾಳು.
ಹ್ಞೂ, ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀವಿ.
ಒಂದು ಹತ್ತು ಹೇಳ್ತಿದ್ದೀರಾ?
ಹ್ಞೂ, ಎಲ್ಲ ಫ್ರೆಶ್ ಮಾಡಬೇಕಲ್ಲ.
ಹಾಂ.
ಈಗ ಫ್ರೆಶ್ ಮಾಡ್ಬೇಕಂದ್ರೆ ಒಂದು ಹತ್ತು ಒಂಬತ್ತು ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ ಈಗ.
ಹಾಂ ಹಾಂ.
ಎಲ್ಲ ಫ್ರೆಶ್ಶಾಗಿ ಎಫ್ ಸಿ, ಫ್ರೆಶ್ಶಾಗಿ ಇನ್ಸೂರೆನ್ಸ್ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಈಗ ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಹ್ಞೂ. ಫೈನಲೂ ಇದೇನಾವತ್ತು ಹದಿಮೂರು ಮಾಡಲ್ ಗಾಡಿ ಆದರೆ ಎಲ್ಲ ರೇಟ್ ಜಾಸ್ತಿ ಇರ್ತದೆ.
ಹ್ಞೂ.
ನಾವೇನೋ ಒಂದು ಏನೋ ಸಮಯಕ್ಕೋಸ್ಕರ ಕೊಡ್ತಾ ಇರೋದು ಗಾಡಿ.
ಹಾಂ ಹಾಂ.
ಫೈನಲಾಗೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಒಂದು ಲಕ್ಷ ಫೈನಲಾಗಿ ಬೇಕು.
ಹಾಂ. ಒಂದು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹಾಂ, ಫೈನಲಾಗಿ ಒಂದು ಲಕ್ಷ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ. ಇಲ್ಲ ಸರ್, ನಿಮಗೋಸ್ಕರ ಅಂತಲೇ ಹೇಳ್ಬಿಟ್ಟು ಚಾನಲ್ ಕಡೆಯಿಂದ ಅಂತ.
ಅದೇ ಅದೇ ಹೇಳಿದ್ದು, ಒಂದು ಲಕ್ಷಕ್ಕೆ ಮಾಡಿಕೊಡಿ ಅಂತ.
ಓ ಹಾಂ, ಒಂದು ಲಕ್ಷ ಫೈನಲಾಗಿ ಮಾಡಿಕೊಡ್ತೀವಿ.